ಭರತ ಹುಣ್ಣಿಮೆ ಹಿನ್ನೆಲೆ davanagere ನಗರದ ರೇಣುಕಾ ಯಲ್ಲಮ್ಮ ದೇವಿ ಸೇವಾ ಸಮಿತಿ ವತಿಯಿಂದ ಭರತ ಹುಣ್ಣಿಮೆ ಜಾತ್ರಾ ಮಹೋತ್ಸವ ನೆರವೇರಿತು. ಯಲ್ಲಮ್ಮ ನಗರದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ 24ನೇ ವರ್ಷದ ಭರತ ಹುಣ್ಣಿಮೆ ಜಾತ್ರೆ ಹಮ್ಮಿಕೊಂಡಿದ್ದು, ಬೆಳಿಗ್ಗೆ 7 ಗಂಟೆಗೆ ದೇವರಿಗೆ ಹೋಮ, ಪೂರ್ಣಕುಂಭ ಹಾಗೂ ವಿಶೇಷ ಪೂಜಾ ಕೈಂಕರ್ಯ ನೆರವೇರಿಸಲಾಯಿತು. ಬಳಿಕ ಮಧ್ಯಾಹ್ನ ಮಹಾಮಂಗಳಾರತಿ ಮತ್ತು ಅನ್ನ ಸಂತರ್ಪಣೆ ಜರುಗಿತು. ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು.
24ನೇ ವರ್ಷದ ಇದು ಭರತ ಹುಣ್ಣಿಮೆ ಜಾತ್ರೆ ನಡೀತಾ ಇದೆ. 50 ವರ್ಷದಿಂದ ಇದು ದೇವಸ್ಥಾನ ಓಪನ್ ಇದೆ. ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಇದು ದೇವಸ್ಥಾನ ಕಟ್ಟಿ ಅವರೇ ಇದು ಮಾಡ್ತಾಯಿದ್ರು. ಈಗ ಅವರಿಲ್ಲದೆ ಇಲ್ಲ, ನಾವು ಈಗ ಮಕ್ಕಳು ಮೊಮ್ಮಕ್ಕಳು ಸೇರಿ ಈ ದೇವಸ್ಥಾನ ಎಲ್ಲ ನೋಡ್ಕೊಂಡು ನಮ್ಮ ಕಮಿಟಿಯವರೆಲ್ಲ ಸೇರಿ ಈ ದೇವಸ್ಥಾನ ಮುಂದುವರ್ಸ್ಕೊಂಡು ಹೊಂಟಿದ್ದೇವೆ.
ವರ್ಷನೂ ಭರತ ಹುಣ್ಣಿಮೆ ಪ್ರಯುಕ್ತ ಹೋಮ ಎಲ್ಲ ಮಾಡ್ತಾರೆ. ಪ್ರತಿ ವರ್ಷನೂ ಹೋಮ ಮಾಡಿ ಮಾರನೇ ದಿನ ಅನ್ನ ಸಂತರ್ಪಣೆ ಮಾಡ್ತಾರೆ. ಇಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ತಾನೆ ಬಂದಿದೆ.
ಪ್ರತಿ ವರ್ಷ ಭರತ ಹುಣ್ಣಿಮೆ ಇದು ಮಾಡ್ತಾ ಇದೀವಿ. ಇವತ್ತು ಕುಂಭಾಭಿಷೇಕ, ಹೋಮ ಎಲ್ಲ ಮಾಡಿಸಿದ್ವಿ. 50 ವರ್ಷ ಆಯಿತು.